ನಮಸ್ಕಾರ, ಜಯಕಿರಣ ಟಿವಿ ವೀಕ್ಷಕರಿಗೆ ಸ್ವಾಗತ. ಮಳೆ ಇನ್ನೇನು ಶುರುವಾಗಬೇಕಷ್ಟೇ, ಅಷ್ಟರಲ್ಲಿ ಮಂಗಳೂರಿನ ರಸ್ತೆಗಳು ಯಾವ ರೀತಿಯಾಗಿದೆ ನೋಡಿ. ಇದು ಇವತ್ತು ಬೆಳಗ್ಗೆ ಸುರಿದ ಮೊದಲ ಮಳೆಗೆ ಮಂಗಳೂರಿನ ಪರಿಸ್ಥಿತಿ. ಇದು ನಗರದ ಕೊಟ್ಟರದಲ್ಲಿರುವ ಹಳೆಯ ಇನ್ಫೋಸಿಸ್ ಏನಿದೆ ಅಲ್ಲಿನ ಎದುರುಗಡೆ ರಸ್ತೆಯ ದೃಶ್ಯ. ಈ ರಸ್ತೆ ಪ್ರತಿ ಬಾರಿ ಒಂದು 10 ನಿಮಿಷ ಮಳೆ ಬಂದರೆ ಸಾಕು, ರಸ್ತೆ ಮುಳುಗುತ್ತೆ. ರಸ್ತೆಯಲ್ಲಿ ವಾಹನ ಸವಾರರು ಸಂಚಾರ ಮಾಡೋಕ್ಕಾಗಲ್ಲ. ಈ ಕಾರುಗಳು, ಬೈಕ್ಗಳು ಹೋಗುವ ಪರಿಸ್ಥಿತಿ ಅಂತೂ ಹೇಳಿ ಪ್ರಯೋಜನ ಇಲ್ಲ. ಇವತ್ತು ಬೆಳಿಗ್ಗೆ ಕೂಡ ಇದೇ ರೀತಿ ಮಳೆ ಸುರಿದಾಗ ಯಾವ ರೀತಿ ಹೊಳೆ ಅಂತಾಗಿದೆ ನೋಡಿ. ಈ ರಸ್ತೆಯಲ್ಲಿ ವಾಹನ ಸವಾರರು ಸಂಚರಿಸೋದು ಹೇಗೆ, ಪಾದಚಾರಿಗಳು ನಡ್ಕೊಂಡು ಹೋಗೋದು ಹೇಗೆ, ದ್ವಿಚಕ್ರ ವಾಹನ ಸವಾರರು ಹೋಗೋದು ಹೇಗೆ? ಸ್ಮಾರ್ಟ್ ಸಿಟಿ ಮಂಗಳೂರು ಅಂತ ಏನು ಹಣೆಪಟ್ಟಿ ಕಟ್ಕೊಂಡಿದೆ ಮಂಗಳೂರು. ಆದರೆ ಮಂಗಳೂರಿನ ರಸ್ತೆಗಳ ಪರಿಸ್ಥಿತಿ ಈ ರೀತಿ ಆದರೆ ಇದಕ್ಕೆ ಹೊಣೆ ಯಾರು ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಗರ ಪಾಲಿಕೆ ಆಗಿರ್ಬೋದು, ಸಂಬಂಧಪಟ್ಟ ಜಿಲ್ಲಾಡಳಿತ ಆಗಿರ್ಬೋದು, ಈ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಕೊಟ್ಟಾರ ಚೌಕಿ, ಕೊಟ್ಟಾರ ಭಾಗ ಪ್ರತಿ ವರ್ಷ ಮಳೆಗಾಲದಲ್ಲೂ ಮುಳುಗುತ್ತೆ. ಇಲ್ಲಿನ ರಸ್ತೆ ಮುಳುಗಿ ವಾಹನ ಸವಾರಿಗೆ ಸಂಚಕಾರ ಎದುರಾಗುತ್ತೆ. ಪ್ರತಿ ವರ್ಷ ಇದೇ ರೀತಿ ಆಗಿದ್ರೆ ಇಷ್ಟೊಂದು ಹಣ ಈ ಸ್ಮಾರ್ಟ್ ಸಿಟಿಗೆ ಏನು ಇಷ್ಟೊಂದು ಹಣ ಬಂದಿರುತ್ತೆ, ಅನುದಾನ ಯಾವ ರೀತಿ ಎಲ್ಲಿ ಬಳಕೆಯಾಗಿದೆ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮಸ್ಕಾರ.